ಮೊದಲನೇದಾಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಸಿದ್ದೇಶ್ವರ ಶ್ರೀಗಳ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಣ್ಣಿನಲ್ಲಿ ದ್ರಾಕ್ಷಿಯನ್ನು ಬೆಳೀತದೆ, ಮಣ್ಣಿನಲ್ಲಿ ಮಾವು ಬೆಳೀತದೆ, ಮಣ್ಣಿನಲ್ಲಿ ಅಕ್ಕಿ ಬೆಳೀತದೆ, ಮಣ್ಣಿನಲ್ಲಿ ಕೆಲವು ಪದಾರ್ಥಗಳನ್ನು ಬೆಳೀತದೆ. ಆದರೆ ಎಲ್ಲವೂ ಕೂಡ ಒಂದೇ ರೀತಿಯಾಗಿ ಇರುವುದಿಲ್ಲ. ಆದರೆ ನಾವು ಮಾವನ್ನು ತಿನ್ನಬೇಕಾದ್ರೆ ಮಣ್ಣು ಅಂತ ತಿನ್ನೋದಿಲ್ಲ, ನಾವು ಜೋಳ ತಿನ್ನಬೇಕಾದ್ರೆ ಮಣ್ಣು ಅಂತ ತಿನ್ನೋದಿಲ್ಲ. ಆದರೆ ಎಲ್ಲದೂ ಕೂಡ ಬರುವಂಥದ್ದು ಮಣ್ಣಿನಿಂದಲೇ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕುಡಿಯುವ ನೀರು ಒಂದೇ, ತೆಗೆದುಕೊಳ್ಳುವ ಗಾಳಿ ಒಂದೇ, ಸೂರ್ಯ ಚಂದ್ರರು ಒಂದೇ, ಓಡಾಡುವ ದಾರಿಯೂ ಕೂಡ ಒಂದೇ. ಹಾಗೆ ಎಲ್ಲ ಜಾತಿ ವರ್ಗದವರು ಕೂಡ ತಮ್ಮ ತಮ್ಮ ಆಚರಣೆಗಳನ್ನು ಮಾಡಬೇಕು, ತಮ್ಮ ಧರ್ಮವನ್ನು ಪೂಜಿಸಬೇಕು. ಇತರೆ ಧರ್ಮಗಳನ್ನು ಪ್ರೀತಿಸಿದಾಗ ಮಾತ್ರ ಸಮಾಜ ಒಟ್ಟಾಗಿ ಇರ್ತದೆ ಮತ್ತು ಜಾತ್ಯತೀತವಾಗಿ ಇರ್ತದೆ. ಎಲ್ಲರೂ ಕೂಡ ಖುಷಿಯಿಂದ ಈಗ 9ನೇ ತಾರೀಕಿಗೆ ಯುಗಾದಿ ಹಬ್ಬನೂ ಬರ್ತಾ ಇದೆ, ನಮಗೆ ಹೊಸ ವರ್ಷ, ನಿಮಗೂ ರಂಜಾನ್ ಹಬ್ಬ ಬರ್ತಾ ಇದೆ. ಅದು ಎಲ್ಲೂ ಒಂದು ಕಡೆ ಎಲ್ಲರೂ ಒಂದು ಪೂಜನೀಯವಾಗಿ ಆಚರಿಸ್ತಕ್ಕಂಥ ಈ ಹಬ್ಬಗಳನ್ನು ಯಾರು ತೊಂದರೆ ತಾಪತ್ರೆ ಆಗದೆ ಇರೋ ಹಾಗೆ, ಇದುವರೆಗೂ ಆಗಿಲ್ಲ, ಮುಂದೂ ಕೂಡ ಆಗದೆ ಇರೋ ರೀತಿಯಲ್ಲಿ ಆ ದೇವರಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ಕೊಂತ ಇನ್ನೊಂದು ಮಾತು ಹೇಳಬೇಕು. ನಿನ್ನೆ ನನ್ನ ಮಗಳನ್ನ, ನಾನು 2 ವರ್ಷ ಮಗಳು ನನಗೆ, ನಾನು ಕರ್ಕೊಬರ್ತಾ ಇದ್ದೆ. ಮಸೀದಿ ತೋರಿಸಿ ಅವಳು ಹಿಂಗೆ ಕೈ ಮಾಡಿ ತೋರಿಸಿದ್ರು, ಲೈಟಿಂಗ್ ಹಾಕಿದ್ರು ಅಲ್ಲಿ ಕಾನ್ಕೇರಿ ಮಸೀದಿಯಲ್ಲಿ ಹಿಂಗೆ ತೋರಿಸಿದ್ರು. ಏನು ಅದೇನು ಅಂತ ಕೇಳಿದ್ರು. ನಾನು ದೇವಸ್ಥಾನ ಅಂತ ಹೇಳಿದೆ. ಕೈ ಮುಗಿ ಅಂತ ಹೇಳಿದೆ, ಕೈ ಮುಗಿದ್ಲು. ನಾನು ಓದಿದ್ದು ಕ್ರಿಶ್ಚಿಯನ್ ಸ್ಕೂಲಲ್ಲಿ, ಅಲ್ಲೂ ನಾನು ಕೈ ಮುಗಿತೀನಿ, ನನ್ನಲ್ಲಿ ಈಶ್ವರ ಅಂತ ಕೈ ಮುಗಿತೀನಿ. ಇವತ್ತರೆಗೂ ಮಸೀದಿಗೆಲ್ಲಿ ಹೋದರೆ ಮಸೀದಿಯಲ್ಲಿ ಈಶ್ವರ ಇದ್ದಾನೆ ಅಂತ ಕೈ ಮುಗಿತೀನಿ. ತಮ್ಮ ತಮ್ಮ ಭಾವಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಎಲ್ಲದೂ ಕೂಡ ಮಣ್ಣಿನಿಂದಲೇ ಬಂದಿದೆ ಅಂದರೆ ಎಲ್ಲದೂ ಕೂಡ ಒಂದೇ, ಆದರೆ ಆಚರಣೆ ಮಾಡುವಂತಹ ವಿಧಾನಗಳು ಬೇರೆ ಬೇರೆ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲರೂ ಕೂಡ ಸರ್ವಧರ್ಮದವರು ಕೂಡ ಪ್ರೀತಿಸಿ ಪ್ರೇಮಿಸಿ ಪೂಜಿಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಮಾತಿನಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ, ಜಯವಾಗಲಿ ಎಲ್ಲರಿಗೂ.
ಇಲ್ಲ ಇಲ್ಲ ಬಾ.